ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಕಪ್ಪು ಎಳ್ಳಿನ ಉಂಡೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇದಕ್ಕೆ ಇವಾಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಮೀಡಿಯಮ್ ಉರಿಯಲ್ಲಿ ಹುರ್ಕೊಳ್ಬೇಕು ಫ್ರೆಂಡ್ಸ್. ಅದು ಕೆಳಗಡೆ ಕತ್ತೋಗಬಾರ್ದು, ಆ ರೀತಿ ಮೀಡಿಯಮ್ ಉರಿಯಲ್ಲಿ ಕೈ ಬಿಡದೇ ಚೆನ್ನಾಗಿ ಚಟಪಟ ಅಂತ ಸಿಡಿಯೋವರೆಗೂ ಹುರ್ಕೊಳ್ಬೇಕಾಗುತ್ತೆ. ಅಂದರೆ ಅದು ತಿನ್ನುವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಅಂತ ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಈ ರೀತಿ ಚೆನ್ನಾಗಿ ಕೈ ಬಿಡದೇ ಹುರ್ಕೊಳ್ಬೇಕು ಫ್ರೆಂಡ್ಸ್ ಇದನ್ನು. ಇದೆಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಅದೇ ಬಾಳಿಗೆಗೆ ನಾವು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಹಾಕ್ಕೊಳ್ಳೋಣ. ಈ ಬೆಲ್ಲಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸಿ ಅದು ಚೆನ್ನಾಗಿ ಕರಗುವವರೆಗೂ ಬಿಡೋಣ. ಯಾಕಂದರೆ ಅದರಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ಶೋಧಿಸ್ಕೋಬೇಕಾಗುತ್ತೆ. ಹಾಗಾಗಿ ಪ್ಯೂರ್ ಬೆಲ್ಲ ಇತ್ತಂದರೆ ನೀವು ಡೈರೆಕ್ಟಾಗಿಯೇ ಪಾಕವನ್ನು ಮಾಡ್ಕೋಬೋದು. ನಾನು ಇದಕ್ಕೆ ಇವಾಗ ನೀರನ್ನು ಸೇರಿಸಿ ಶೋಧಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಶೋಧಿಸ್ಕೊಂಡು ಮತ್ತೆ ಅದೇ ಬಾಳಿಗೆಗೆ ಆ ಪಾಕವನ್ನು ಹಾಕಿ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್ಸ್ ಅದನ್ನು. ಈ ರೀತಿ ಚೆನ್ನಾಗಿ ಕುದೀತಿರುವಾಗ ಒಂದು ಸಲ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದಕ್ಕೆ ಅದು ಕುದ್ ಕುದ್ದಿರುವಂಥ ಬೆಲ್ಲವನ್ನು ಹಾಕಿ ಚೆಕ್ ಮಾಡ್ಕೋಬೇಕು. ಈ ರೀತಿ ನೀರು ನೀರು ಥರ ಆದರೆ ಅದು ಇನ್ನೂ ಪಾಕ ಬಂದಿಲ್ಲ ಅಂತ ಅರ್ಥ ಫ್ರೆಂಡ್ಸ್. ಅದು ಹಾಕಿದ ತಕ್ಷಣ ಒಂದು ಉಂಡೆ ರೀತಿಯಲ್ಲಿ ಬರುತ್ತೆ, ಆವಾಗ ಅದು ಚೆನ್ನಾಗಿ ಪಾಕ ಬಂದಿದೆ ಅಂತ ಅರ್ಥ. ಇವಾಗ ಮತ್ತು ಮತ್ತೊಂದು ಐದು ನಿಮಿಷ ಅದನ್ನ ಕುದಿಸ್ಕೊಂಡು ಮತ್ತೆ ನೀರಲ್ಲಿ ಹಾಕಿ ಚೆಕ್ ಮಾಡ್ತೀನಿ ಫ್ರೆಂಡ್ಸ್. ಆವಾಗ ನಿಮಗೆ ಹೆಂಗೆ ಅಂತ ಗೊತ್ತಾಗುತ್ತೆ. ಇವಾಗ ಮತ್ತೊಂದು ಸ್ವಲ್ಪ ಕುದಿಸ್ಕೊಂಡು ಮತ್ತೆ ಹಾಕಿ ತೋರಿಸ್ತೀನಿ ನೋಡಿ. ಇವಾಗ ನಿಮ್ಮ ಮುಂದೆ ಈ ರೀತಿ ಮತ್ತೊಂದು ಸಲ ಹಾಕಿದಾಗ ಅದು ಹರಡಲಿಲ್ಲ ಫ್ರೆಂಡ್ಸ್, ಈ ರೀತಿ ಉಂಡೆಯಾಗಿ ಬರ್ತಾ ಇದೆ ನೋಡಿ. ಕೈಯಲ್ಲಿ ಉಂಡೆಯಾಗಿ ಬಂದ್ಬಿಡುತ್ತೆ. ಈ ರೀತಿ ಉಂಡೆ ಆದರೆ ಅದು ಪರ್ಫೆಕ್ಟ್ ಹದ ಅಂತ ಫ್ರೆಂಡ್ಸ್, ಅದು ಉಂಡೆ ಕಟ್ಟಲಿಕ್ಕೆ. ಇಷ್ಟಾದ ತಕ್ಷಣವೇ ಉರಿನ ಬಂದ್ ಮಾಡಿಕೊಂಡು ಅದೇನು ಎಳ್ಳನ್ನು ಹುರ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಅಷ್ಟೇ ಜಸ್ಟ್ ಒಂದು ಸಲ ಮಿಕ್ಸಿ ಮಾಡ್ಕೋಬೇಕು. ಭಾಳ ಅಲ್ಲ ಫ್ರೆಂಡ್ಸ್, ಅಷ್ಟೇ ಜಸ್ಟ್ ಒಂದು ಸಲ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಪೌಡ್ರ್ ಥರ ಆದ ತಕ್ಷಣವೇ ಈ ಕುದೀತಿರೋ ಬೆಲ್ಲಕ್ಕೆ ನಾವು ಸೇರಿಸ್ಕೊಂಡ್ಬಿಡ್ಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ ಫ್ರೆಂಡ್ಸ್.
ಈ ರೀತಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಸುಲಭವಾಗಿ ನೀವು ಈ ಉಂಡೆಯನ್ನು ಕಟ್ಬೋದು ಫ್ರೆಂಡ್ಸ್. ಯಾರು ಬೇಕಾದರೂ ಈ ಉಂಡೆಯನ್ನು ಮಾಡಿಕೊಂಡು ತಿನ್ಬೋದು. ಕ್ಯಾಲ್ಸಿಯಂ ಕೊರತೆ ಇರೋರಿಗೆ ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕೈಗೆ ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಉಂಡೆಯನ್ನು ಕಟ್ತಾ ಬರಬೇಕು ಫ್ರೆಂಡ್ಸ್. ಅದು ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಿಂದಾನೇ ಮಾಡ್ಕೋಬೇಕು. ಈ ರೀತಿ ಕೈಗೆ ತುಪ್ಪವನ್ನು ಹಚ್ಕೊಂಡು ಸಣ್ಣ ಸಣ್ಣ ಯಾವ ನಿಮಗೆ ಎಷ್ಟು ಯಾವ ಥರ ಸೈಜಲ್ಲಿ ಬೇಕೋ ಆ ಥರ ಸೈಜಲ್ಲಿ ಉಂಡೆಯನ್ನು ಬೇಗ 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 ಕಟ್ಬಿಡಬೇಕು. ಅದೇನಾದರೂ ಒಂದು ವೇಳೆ ನಿಮಗೆ ಗಟ್ಟಿ ಆಯಿತು ಅಂತ ಅನಿಸಿದರೆ ಅದನ್ನು ನೀವು ಅಂದರೆ ಮಾಡಿ ಮಾಡ್ತಾ ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗ್ತಾ ಬರುತ್ತೆ ಫ್ರೆಂಡ್ಸ್. ಆವಾಗ ನೀವು ಸ್ವಲ್ಪ ಬಿಸಿ ಮಾಡಿಕೊಂಡು ಉಂಡೆಯನ್ನು ಕಟ್ಬೋದು. ನೋಡಿ ಫ್ರೆಂಡ್ಸ್, ಇಷ್ಟು ಉಂಡೆ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಎಲ್ಲ ಉಂಡೆಗಳು. Thank you friends, bye.